ಶ್ರೀ ಮಹಾ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಪೂರ್ವಭಾವಿ ಸಭೆ ನಡೆಯಿತು. ಭೋವಿ ಸಮುದಾಯದ ಪೂಜ್ಯ ಗುರುಗಳಾದ ದೇವರ ಪ್ರತಿರೂಪ ಸಿದ್ದರಾಮೇಶ್ವರ ಜಯಂತಿಯನ್ನ ಈ ಬಾರಿ kgf ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಆಚರಿಸಲು ಸಜ್ಜಾಗ್ತಾ ಇದೆ. ಹೌದು, ಭೋವಿ ಜನಾಂಗದ ಮುಖಂಡರುಗಳಿಂದ ನಡೆದ ಮೊದಲನೇ ಮಟ್ಟದ ಪೂರ್ವಭಾವಿ ಸಭೆಯನ್ನ ಬೇತಮಂಗಲದ ವಾಟರ್ ವರ್ಕ್ಸ್ ಐಬಿ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಭೋವಿ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ಮಾಜಿ ಶಾಸಕರಾದ ಎಂ ನಾರಾಯಣಸ್ವಾಮಿ ಅವರು ಮಾತನಾಡಿ, ಪಕ್ಷ ಭೇದ ಭಾವ ಮರೆತು ಸಮುದಾಯದ ಎಲ್ಲ ಮುಖಂಡರು ಒಂದಾಗಿ ಹೋಗೋಣ ಮತ್ತು ಮುಂದಿನ ಸಭೆಯನ್ನ ಇದೇ ತಿಂಗಳು 28ಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸಿದ್ದರಾಮೇಶ್ವರ ಜಯಂತಿಯ ದಿನಾಂಕ ನಿಗದಿಪಡಿಸೋಣ ಅಂತ ಹೇಳಿದ್ರು. ಈ ಸಭೆಯಲ್ಲಿ ಭೋವಿ ಸಮುದಾಯದ ಮುಖಂಡರು ಹಾಜರಿದ್ದು ಮುಂದಿನ ಸಭೆಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಬಗ್ಗೆ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ವರದಿ ದೀಪಕ್ ವಿ ಮುಖ್ಯಸ್ಥರು, DS24 news Kannada channel. ಇದು ದಿನ ಸಮಾಚಾರಗಳ ಸುದ್ದಿವಾಹಿನಿ.
సదాశివ ఆయోగ నిన్న మొన్న చెప్పిండు పంపిస్తామని చెప్పిండారు. ఆడికి మా వాళ్ళు చెప్పిండారు. ఇప్పుడు దానికేమో ఎదురేట్ వేసింది, నేను చదవలేదు దాన్ని. దానికోసం యారు చెప్తారంటే మన బిడ్డలకో ఇంకోరికో ఇంకోరికో కావాల్సింటే రిజర్వేషన్ కానే కావాలి. లేకపోతే మన శక్తులే ఆర్థికంగా ఎంజాయ్ బాగుండారు, ఎంజాయ్ బాగుండారు చెప్పండి.
నోటికి 10 మంది సిక్కారు.
నూటికొకరు చెప్ప.
5 భాగాలు ఉంటారు. అమ్మట శైక్షణిక ఎడ్యుకేషన్ కావాలా? వేరే సమాజంలో ఎడ్యుకేషన్ అవుతారు, మన సమాజంలో ఎడ్యుకేషన్ కాలేదు. ఇవంతా సరిపోవాల్సి ఉంటే మీరందరూ ఒట్టు కావాలా? ఈ ఒట్టు అయ్యేది వేరే వాళ్ళని వాళ్ళ తంటుకుపోయే కాదు.
మంది మంది మనం మునికెచ్చుకునే
మా జనాంగంకి ఏమో ఏం పేరు తాగేవాళ్ళు తాగి ఇడిపించి ఇంకోటి ఇంకోటి బాగా కావాలని దృష్టితో మా శ్రేయస్ కోసం మేము ఈ సమాజంలో ఒకటి చేసే ప్రయత్నం చేస్తాము వర్త దీన్ని ఇంకా వేరే సమాజాలకి యావది కూడా దక్కేలేదు. దానికోసం మీరందరూ ఓటు కావాలా? దాన్ని ಇನ್ನೂ ಸಭೆ ಸೇರಿದಾమని నా అభిప్రాయం. ಅವ್ರು ಸೇರಿಕೊಂಡು ಆಫೀಸಲ್ಲಿ ಏನೋ ಒಂದಷ್ಟು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ರು. ಆದರೆ ನಾವು ಸರ್ತಿ ಎಲ್ಲ ಕೂಡ ಸಂಘಟನೆ ಮಾಡಿ ನಮ್ಮ ಜನಾಂಗದ ಕೂಡ ಒಟ್ಟಿಗೆ ಸೇರಿಸಿ ಮಾಡಿದರೆ ನಮಗೆ ಸ್ವಲ್ಪ ತೂಕ ಬಣ್ಣ ಇರ್ತದೆ, ನಮಗೆ ಬೆಲೆ ಸಿಗ್ತದೆ. ಬೇರೆಯವ್ರು ಎಲ್ಲಾದರೂ ಹೋದಾಗ ಇದು ಸಮಾಜ ಅಂದರೆ ಬೇರೆ ನಮಗೇನು ಕೆಲಸ ಕಾರ್ಯಗಳು ಆಗೋದಿಲ್ಲ. ಅದರಿಂದ ಒಟ್ಟಾಗಿರಬೇಕು. ನಿಮಗೆಲ್ಲ ಗೊತ್ತಿದೆ, ತಾಲೂಕು ಸಮಿತಿಯಲ್ಲೂ ಕೂಡ ನಮ್ಮ ತಾಲೂಕು ಬೋರ್ಡ್ ಪ್ರೆಸಿಡೆಂಟ್ ಮಾಡಿದ್ದೆ ನಾನು. ನೀವು ಜ್ಞಾಪಕ ಇರಬೇಕು, మీకు జ్ఞాపకం ఉండాల
ఊరికి
ఇప్పుడు. ಆಗ ನಿಮ್ಗೆ ಒಂದೇ ಒಂದು ಜ್ಞಾಪಿಸ್ಬಿಡ್ತೀನಿ, 8 ರಿಸರ್ವೇಷನ್ ಬಂತು ತಾಲೂಕು ಸಮಿತಿಗೆ.
8 ರಿಸರ್ವೇಷನ್, ಜಿಲ್ಲಾ ಪಂಚಾಯತಿಗೆ ಒಂದು SC reservation ಬಂತು. 95 ನಾನು ಅಧಿಕಾರಕ್ಕೆ ಬಂದಾಗ ನಾನು ಜಿಲ್ಲೆ ಮಟ್ಟಕ್ಕೆ ಹೋಗೋದಿಲ್ಲ. ಇವತ್ತು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ನಾನು ಸತ್ಯವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ, ದೇವ್ರ ಮುಂದೆ ಇದ್ದಾರೆ. ಮಂಗಮ್ಮನವರು ಕೂಡ ಪ್ರೆಸಿಡೆಂಟ್ ಮೆಂಬರ್, ಜಿಲ್ಲಾ ಪರಿಷತ್ ಮೆಂಬರ್ ಆಗಿ ಪ್ರೆಸಿಡೆಂಟ್ ಮಾಡೋಕೆ ನಾನೇ ಕಾರಣ. ಬೈರೇಗೌಡರಿಗೆ ಹೇಳಿ ಗಲಾಟೆ ಮಾಡಿ ನಮ್ಮ ಸಮಾಜಕ್ಕೆ ಕೊಡಲೇಬೇಕು ಅಂತೇಳಿ 96ರಲ್ಲಿ MP ticket ತಪ್ಪಿಸಿದ್ರು ರಾಯಮ್ಮನ್ಗೆ.
ನೀವು ನಾಲ್ಕು ನೀವು ಎಲ್ಲರೂ ಮುಖಂಡರು ಏನು ಹೇಳ್ತೀರೋ ಅದ್ರ ಪ್ರಕಾರ ನಾವೇನು ಬೇರೆ ಬೇರೆ ಮಾಡಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಎಲ್ಲ ಸೇರಿಕೊಂಡು ನಮ್ಮ ಸಮುದಾಯವನ್ನು ಗಟ್ಟಿಪಡಿಸ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಬೇಕು ಅಂತಾನೆ ಈ ತೀರ್ಮಾನ KGF taluk ಹೊಸದಾಗಿ ಆಗಿರೋದು. ಈ ಸಲ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು, ನಮ್ಮವರು ಇಷ್ಟು ಜನ ಇದ್ದಾರೆ ಅಂತ ಅವ್ರಿಗೂ ಗೊತ್ತಾಗಬೇಕು. ನಾಳೆ ಯಾವುದೋ ಒಂದು ನಾವು ಒಂದು ಸಮುದಾಯ ಭವನಕ್ಕೆ ಎಲ್ಲ ಸೇರಿ ಒಂದು ಸಮುದಾಯ ಭವನ ಜಾಗ ಕೇಳಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನೆಲ್ಲ ಸೇರಿಸಿ ಸಿದ್ದರಾಮೇಶ್ವರ ಜಯಂತಿ ಪ್ರಯುಕ್ತ ಮಾತಾಡಬೇಕು ಅಂತ ಇಲ್ಲಿ ಸೇರಿದ್ವಿ. ನೀವು ನಾಲ್ಕು ಜನ ಏನು ಹೇಳಿದ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಅದ್ರ ಪ್ರಕಾರ ಅಣ್ಣ ಏನು ಹೇಳ್ತಾರೋ ಅವ್ರ ಮುಖಾಂತರನೇ ನಾವು ಇದೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ತೀವಿ.
ಅದು ಎಲ್ಲರೂ ನಮ್ಮ ಕುಲಬಂಧುಗಳ ನೇತೃತ್ವ ಸಹಕಾರದಲ್ಲಿ ಇವತ್ತು ಬೇತಮಂಗಲ ಗ್ರಾಮದಲ್ಲಿ ಒಂದು ಪ್ರವಾಸ ಮಂದಿರದಲ್ಲಿ ಯಾವ ರೀತಿ ಸಿದ್ದರಾಮೇಶ್ವರ ಜಯಂತಿ ಮಾಡಬೇಕು, ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಹಿರಿಯ ಸಲಹೆ ಮೇರೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಪ್ರಯುಕ್ತ ಹಾಗೂ ಭೋವಿ ಸಮಾಜದ ವತಿಯಿಂದ ನಿಮಗೆಲ್ಲ ನಾವು ಸ್ವಾಗತ ಕೊಡ್ತಾ ಇದ್ದೇವೆ. ಸಿದ್ಧತೆಗಳನ್ನು ಮಾಡ್ಕೋಬೇಕು, ಜಯಂತ್ಯೋತ್ಸವ ಮಾಡ್ಕೋಬೇಕು, ಆ ರೂಪುರೇಷೆಗಳು ಯಾವ ರೀತಿ ಇರಬೇಕು. ಪ್ರತಿಯೊಂದು ಗ್ರಾಮದಿಂದ ಬಂದಿದ್ದೀರಾ. ನಮ್ಮ ಕುಲಬಂಧುಗಳು ಎಲ್ಲಿ ಅತಿ ಹೆಚ್ಚಾಗಿರ್ತಾರೋ ಹಾಗೂ ಎಲ್ಲ ಆರ್ಥಿಕವಾಗಿ ಈಗ ಸಬಲರಾಗ್ತಾ ಇದ್ದಾರೆ. ಇನ್ನೂ ಅನೇಕರು ಕಾರ್ಯಕ್ರಮ ಹೊರಗಡೆ ಇದ್ದಾರೆ. ಅವ್ರಿಗೆಲ್ಲರಿಗೂ ಇಂಟಿಮೇಷನ್ ನಾವು ಕೊಡಬೇಕು. ಕೊಟ್ಟಾದ ನಂತರ ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು KGF ಕ್ಷೇತ್ರದಲ್ಲಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸಲುವಾಗಿ ಈ ಒಂದು ವೇದಿಕೆಗೆ ನಾವೆಲ್ಲ ಬಂದಿದ್ದೀರಿ. ನಾವು ಅಲ್ಲಿಂದ ಬಂದಿರತಕ್ಕಂಥ ಜನಾಂಗದವರು ಇನ್ನೂ ಕಷ್ಟಪಡ್ತಾ ಇದ್ದೀರಿ. ಕೆಲವರು ಉನ್ನತ ಸ್ಥಾನದಲ್ಲಿದ್ದಾರೆ, ಕೆಲವರು ಮಿಡ್ಲಲ್ಲಿದ್ದಾರೆ, ಕೆಲವರು ಇನ್ನೂ ಲೋಯಲ್ಲಿದ್ದಾರೆ. ಸಮಾಜ ದೃಷ್ಟಿಯಿಂದ ನಾವೆಲ್ಲ ಒಂದೇ ಒಗ್ಗಟ್ಟಾಗಿದ್ದರೆ ಸಮಾಜನ ಅಭಿವೃದ್ಧಿ ಕಡೆ ತಗೊಂಡೋಗ್ಬೋದು. ನಾನು ಒಂದು ಲೀಡರ್ಶಿಪ್ ಮಾಡ್ತೀನಿ, ನೀನೊಂದು ಕೂಡ ನೀನು ಲೀಡರ್ಶಿಪ್ ಮಾಡ್ತೀನಿ ಅಂದ್ರೆ ಅದು ಸಮಾಜಕ್ಕೆ ಎಲ್ಲೋ ಒಂದು ಜಾಗದಲ್ಲಿ ಕಪ್ಚುಕ್ಕಿ ಆಗುತ್ತೆ.
ಇದುವರೆಗೂ ನಮ್ಗೆ ಆಗ್ತಾ ಇರೋ ಅನ್ಯಾಯ ಏನಪ್ಪಾ ಅಂದ್ರೆ ಇದೇ ನಡೀತಾ ಇರೋದು ಇದುವರೆಗೂ.
ದಯವಿಟ್ಟು.
ಮತ್ತು.
ಪಲ್ಲಕ್ಕಿ ಮಾಡಬೇಕು, ಜನ ಸೇರಬೇಕು, ಒಟ್ಟಾಗಿ ಗ್ರ್ಯಾಂಡಾಗಿ ಮಾಡಬೇಕು. ಅದರಿಂದ ಏನು ಬೇಕೋ ಸಹಕಾರ ನನ್ನ ಕೈಯಲ್ಲಿ ಹಣಕಾಸಿನ ಸಹಕಾರ ಏನು ಬೇಕೋ ಮಾಡ್ತೀನಿ. ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲರೂ ಮಾಡೋಣ. ಯಾರು ಬಿಟ್ಟೋಗಿದ್ರೆ ಅವ್ರನ್ನೂ ಕರೆದು ಎಲ್ಲರೂ ಸೇರಿ ಒಟ್ಟಿಗೆ ಗ್ರ್ಯಾಂಡಾಗಿ ಮಾಡೋಣ ಅಂತೇಳಿ ಎಲ್ಲರಿಗೂ ತಿಳಿಸ್ತಾ.